ಹಾಯ್ ಹಲೋ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಇವರು ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ಒಂದು ಪ್ರೊಡಕ್ಷನ್ ಸಂಸ್ಥೆ ಇದೆ. ಅದರ ಜೊತೆಗೆ ತಾನು ಹೇಗೋ ಬೆಳೆದಿದ್ದೀನಿ, ಬೇರೆಯವ್ರನ್ನೂ ನಾನು ಬೆಳೆಸಿದ್ದೀನಿ, ಆದರೆ ನನ್ನ ಮಗನ್ನ ಒಳ್ಳೆ ಹೀರೋ ಮಾಡಬೇಕು ಅಂತ ಹೇಳ್ಬಿಟ್ಟು ಪಾಪ ಕಷ್ಟಪಟ್ಟು ಇಷ್ಟದಿಂದ ಒಂದು ಸಿನಿಮಾನ ಮಾಡಿದ್ದಾರೆ. ಸೊ ಆ ಸಿನಿಮಾ ಬೇರೆ ಯಾವುದು ಅಲ್ಲ, ಮಾರುತ. ಮಾರುತ ಅಂದ ತಕ್ಷಣ ಏಯ್ ನಮ್ಮ ಕೆ ಮಂಜು ಅವ್ರ ಸಿನಿಮಾ ಅಲ್ವಾ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಕೆ ಮಂಜು ಅವರ ಪ್ರೊಡಕ್ಷನ್ನ ಸಿನಿಮಾ. ಸೊ ಹಾಗಾದರೆ ಈ ಸಿನಿಮಾ ಬಗ್ಗೆ ಹೀರೋ ಹೀರೋಯಿನ್ ಕೇಳ ಕೇಳಾಯಿತು, ಡೈರೆಕ್ಟ್ರನ್ನ ಕೇಳಾಯಿತು, ಹಾಗಾದರೆ ಪ್ರೊಡ್ಯೂಸರ್ನ ಕೇಳೋಣ. ಈ ಸಿನಿಮಾ ಹೇಗಿದೆ, ಈ ಸಿನಿಮಾನ ಇಷ್ಟು ಕಷ್ಟಪಟ್ಟು ಮಾಡಿದ್ರು, ಈ ಸಿನಿಮಾನ ಮತ್ತೆ ಹೇಗೆ ಅದನ್ನು ಪ್ರಮೋಟ್ ಮಾಡ್ತಾರೆ ಅಂತ ಅದೆಲ್ಲವನ್ನು ಅವ್ರ ಹತ್ರ ಕೇಳೋಣ. ನನ್ನ ಜೊತೆ ಇದ್ದಾರೆ ಖ್ಯಾತ ನಿರ್ಮಾಪಕರಾದ ಕೆ ಮಂಜು. ಹಾಯ್ ಸರ್, ಹೇಗಿದ್ದೀರಾ
ನಮಸ್ಕಾರ, ತುಂಬ ಚೆನ್ನಾಗಿದ್ದೀನಿ.
ಸರ್? ಮತ್ತೆ ಏನು ಸಮಾಚಾರ ಸರ್? ಮಗನ ಸಿನಿಮಾ ಬರ್ತಾ ಇದೆ.
ಮಗನ ಸಿನಿಮಾ ಮಾರುತ ಇಪ್ಪತ್ತೊಂದು ಬರ್ತಾಯಿದೆ, ಖುಷಿಯಾಗಿದ್ದೀನಿ. ಮಗನ ಜೊತೆ ಮಗ ಸ್ಟೇರಿಂಗ್ ಕೊಟ್ಟವ್ರೆ, ಅದರಿಂದ ತುಂಬ ಶಕ್ತಿಗಳಿದೆ. ಮಗನ ಕಾರ್ ಓಡಿಸ್ಕೊಂಡು ಸರ್, ಅಕ್ಕಪಕ್ಕ ತುಂಬ ಶಕ್ತಿಗಳಿದೆ. ಆ ಶಕ್ತಿ ಒಂದು ವಿಜಯ್, ನಮ್ಮ ಸ್ಯಾಂಡಲ್ವುಡ್ ಸಲಗ ವಿಜಯ್, ಆಮೇಲೆ Rangayana Raghu, Sadhu Kokila, Ravi sir, comedy comedy artist ತುಂಬ ತುಂಬ ತಾರಮ್ಮ, ಶರತ್ ಲೋಹಿತಾಶ್ವ, ಅದ್ಭುತವಾದ ಎಲ್ಲ ಕಲಾವಿದರು ನಮ್ಮ ಸಿನಿಮಾದಲ್ಲಿದ್ದಾರೆ. ಇದು ಇಷ್ಟಪಟ್ಟಿರೋ ಸಿನಿಮಾ, ಇಷ್ಟಪಟ್ಟು ಕತೆ ಕೇಳಿ ಮನ್ಸಾರ ನಮ್ಮ ನಾನು ಮತ್ತು ರಮೇಶ್ ಯಾದವ್ ಇಬ್ಬರು ಸೇರಿ, ಯಾಕೆ ರಮೇಶ್ ಯಾದವ್ ನಾನು ವಾಲಿ ಅಂತ ಒಂದು ಸಿನಿಮಾ ಮಾಡಿದ್ದು, ಅದಾದಮೇಲೆ ಡಾನ್ ಶಿವರಾಜ್ ಕುಮಾರ್ ಜೊತೆ ಇಬ್ಬರು ಪ ಕಾಂಬಿನೇಷನ್ ವೆರಿ ಗುಡ್ it. ನಾವು ಫ್ರೆಂಡ್ಸ್ಗೆ ತುಂಬ ಬೆಲೆ ಕೊಡ್ತೀವಿ, ಫ್ರೆಂಡ್ಸ್ ಅಂದರೆ ಪ್ರಾಣ ಕೊಡ್ತೀವಿ. ಅದು ಆ ಥರ ನಮಗೆ ದುಡ್ಡು ಮುಖ್ಯ ಅಲ್ಲ, ಫ್ರೆಂಡ್ಶಿಪ್ಪಿಗೆ. ಅದಕ್ಕೆ ನಮ್ಮ ರಾಜಾವಲಿ ಕತೆ ಇರೋದು ಫ್ರೆಂಡ್ಶಿಪ್ಪಲ್ಲಿ. ರಮೇಶ್ ಸರ್ ಮಾಡೋಣ ಮಾಡೋಣ ಅಂದೆ, ಈ ಥರ ಆಯಿತು ಅಂದರು, ಸರಿ ಮಾಡೋಣ ಅಂದ್ಬಿಟ್ರು. ನಾವು ರಮೇಶ ನಮ್ಮ ತ್ಯಾಗರಾಜ್ ಸೇರ್ಕೊಂಡು ಮಾಡ್ದೆ. ತ್ಯಾಗರಾಜ ಅನಿವಾರ್ಯ ಕಾರಣದಿಂದ ತೀರೋದ್ರು, ನಾವು ರಮೇಶ್ ಅದು ಮುಂದುವರಿಸ್ತು. ಈ ಸಿನಿಮಾ ನಮಗೆ ಒಂದು ಒಳ್ಳೆಯ ಸಿನಿಮಾ. ಆಮೇಲೆ ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕಂಟೆಂಟ್ ಓರಿಯೆಂಟ್ ಮೂವಿ.
ಸಿನಿಮಾ ನೋಡಿದ್ದೀರಾ ಸರ್?
ತುಂಬ ಚೆನ್ನಾಗಿ, ತುಂಬ ಸಿನಿಮಾ ನೋಡಿದೆ.
ಓಕೆ.